ಡ್ರೋನ್ ಪ್ರತಾಪ್ ಊಟದಲ್ಲಿ ವಿಷ, ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಡ್ರೋನ್ ಪ್ರತಾಪ್ ಊಟದಲ್ಲಿ ವಿಷ ಆಗಿದೆಯಾ? ಸದ್ಯ ನಿಮಗೆ ನೋಡಿರ್ಬೋದು, ಡ್ರೋನ್ ಪ್ರತಾಪ್ ಲೈವ್ ಸೆಷನ್ ಎಲ್ಲೂ ಕೂಡ ಪ್ರತಾಪ್ ಕಾಣ್ತಾ ಇಲ್ಲ. ಹೌದು, ಊಟದಲ್ಲಿ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಲಾಗಿದೆ. ಅದರಿಂದ ತೀವ್ರವಾದ ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದ ಅಂತ ಹೇಳಲಾಗಿದೆ. ಸದ್ಯ ಹೊಟ್ಟೆ ನೋವಿನಿಂದ ಸಿಕ್ಕಾಪಟ್ಟೆ ಒದ್ದಾಡ್ತಿದ್ದ ಡ್ರೋನ್ ಪ್ರತಾಪ್. ಇದನ್ನು ಗಮನಿಸಿದಂಥ ಬಿಗ್ ಬಾಸ್ ತಕ್ಷಣ ವೈದ್ಯರನ್ನು ಕೂಡ ಕಳಿಸಿ ನೋಡಿದ್ದಾರೆ. ಆಗ ಫುಡ್ ಪಾಯ್ಸನ್ ಆಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ಊಟದಲ್ಲಿ ಆತನಿಗೆ ವಿಷ ರೀತಿ ಸೇರಿದೆ, ಆ ಕಾರಣಕ್ಕಾಗಿ ಈತನನ್ನು ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆ ಕೊಡಲೇಬೇಕು ಅಂತ ಕೂಡ ಹೇಳಿದ್ದಾರೆ ವೈದ್ಯರು. ತಕ್ಷಣ ಡ್ರೋನ್ ಪ್ರತಾಪ್ಗೆ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡಲು ಈಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ವೈದ್ಯರು ಅಂತಲೇ ಹೇಳ್ಬೋದು. ಸದ್ಯ ಈ ವಾರ ಡೇಂಜರ್ ಝೋನ್ನಲ್ಲಿ ಮೈಕಲ್, ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಕೂಡ ಇದ್ದಾರೆ. ಇನ್ನು ಈ ಡೇಂಜರ್ ಝೋನ್ಗೆ ಪ್ರತಾಪ್ ಬಂದಿದ್ದು ಕಾರಣ ಇದೇ ಊಟದ ವಿಷ ಅಂತ ಹೇಳ್ಬೋದು. ಹೌದು, ಫುಡ್ ಪಾಯ್ಸನ್ನಿಂದ ಆಕಸ್ಮಿಕವಾಗಾಯ್ತಾ ಬೇಕು ಅಂತ ಆಗಿದೆಯೋ ಒಳಗಡೆಯಿಂದ ಗೊತ್ತಿಲ್ಲ. ಆದರೆ ಈ ವಾರ ಬಹುತೇಕ ಪ್ರತಾಪ್ ಎಲಿಮಿನೇಷನ್ ಆಗ್ಬೋದು ಆಸ್ಪತ್ರೆಯಿಂದ ಬರದೇ ಇದ್ರೆ ಅಂತ ಕೂಡ ಹೇಳಲಾಗ್ತದೆ. ನೀವು ನೋಡಿರ್ಬೋದು, ಇತ್ತೀಚೆಗೆ ಪ್ರತಾಪ್ ತುಂಬಾ ಇನ್ಆಕ್ಟಿವ್ ಆಗಿದ್ದಾನೆ, ಆಕ್ಟಿವ್ ಆಗಿ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಈ ಡ್ರೋನ್ ಪ್ರತಾಪ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.